ನಮ್ಮ ವಿಡಿಯೋ ನೋಡೋಕ್ಕಿಂತ ಮುಂಚಿತವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹನ್ನೆರಡನೇ ಶತಮಾನದೊಳಗೆ ಬ್ರಾಹ್ಮಣರಿಗೆ ಕುರುಬರು ದೀಕ್ಷೆ ಕೊಡ್ತಾರೆ, ಸಣ್ಣ ಮಾತು ನೀನು. ಅದಕ್ಕೆ ನಾವು ಮತ್ತೆ ಮತ್ತೊಮ್ಮೆ ಎಲ್ಲರೂ ಮತ್ತೆ ನಾವು ದೀಕ್ಷೆ ಕೊಡ್ಬೋದು. ಅದಕ್ಕಾಗಿ ನಾವು ಬಹಳ ದೊಡ್ಡವರು ಅನ್ನೋದನ್ನ ನಾವು ಅರ್ಥ ಮಾಡಬೇಕು. ಇದು ನಿಮ್ಗೆ ಗೊತ್ತಾಗಬೇಕಾದ್ರೆ ನಿಮ್ಗೆ ಪ್ರಬಲವಾದಂತಹ ಶಿಕ್ಷಣ ಇದ್ರೆ ಮಾತ್ರ ಗೊತ್ತಾಗ್ತೈತಿ, ಇಲ್ಲ ನಮ್ಗೆ ಗೊತ್ತಾಗಲ್ಲ ಅಂತ ನೆನೆಸಿ ಬಂಧುಗಳೇ, ಏನು ಮೂಢನಂಬಿಕೆಯಿಂದ ಖರ್ಚು ಮಾಡ್ತೀರಿ ಅದನ್ನ ಬಿಟ್ಟು ಬಿಡಿ. ನಮ್ದು ಯಾವತ್ತು ಕಾಯೋ ಧರ್ಮ, ಕೊಲ್ಲು ಧರ್ಮ ಅಲ್ಲ. ಆ ಕುರಿ ನಮಗೆ ಹಾಲು ಕೊಡ್ತೈತಿ, ಉಣ್ಣೆ ಕೊಡ್ತೈತಿ, ಮರಿ ಕೊಡ್ತೈತಿ, ಗೊಬ್ಬರ ಕೊಡ್ತೈತಿ, ದುಡ್ಡು ಕೊಡ್ತೈತಿ. ಅದು ಈಗರಲ್ಲಿ ಇನ್ನು ಹತ್ತು ವರ್ಷದಲ್ಲಿ ಈಗ ಮಾರೋಕ್ಕಿಂತ ರೇಟ್ ಹತ್ತು ವರ್ಷ ನೀವು ಆಮೇಲೆ ಮಾರಿದ್ರು ಸಹಿತ ಅದು ಹೆಚ್ಚಿನ ರೇಟ್ ಕೊಡ್ತೈತಿ, ವಿನಃ ಕಡಿಮೆ ರೇಟ್ ಕೊಡಂಗಿಲ್ಲ ಅಂತಕ್ಕಂಥದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂಧುಗಳೇ, ಅಂಗಡಿಯವರು ಒಂದು ಬಗೆ ಸಿಂಗ ತಿನ್ನಕ್ ಕೊಡಂಗಿಲ್ಲ. ಆದ್ರೆ ನಮ್ಮ ಕುರಿಗಾರರು ಕೊಡಗಂಟ್ಲೆ ಹಾಲ ಕೊಡಗಂಟ್ಲೆ ಹಾಲ ಕೇಳಿದ್ರೆ ಕೊಟ್ಕೊಂತ ಬರ್ತಾರ ಇವತ್ತಿನವರೆಗೂ ಸಹಿತ. ಇವತ್ತು ಧೈರ್ಯ ಇರ್ಬೋದು, ಆದ್ರೂ ಸಹಿತ ಪುಣ್ಯ ಕಡಿಮೆ ಆಗಿಲ್ಲ ಅಂತಕ್ಕಂಥದ್ದು. ಯಾರು ಕುರಿ ನಮ್ಗೊಂದಿಷ್ಟು ಹಾಲು ಹಿಂಡಿ ಕೊಡ್ತಾರ ಅಂತ ಚರಿಗೆ ಹಿಡ್ಕೊಂಡ್ ಬರ್ತಾರ, ಡಬರಿ ಹಿಡ್ಕೊಂಡ್ ಬರ್ತಾರ, ಅವ್ರಿಗೆ ಹಾಲು ಹಿಂಡೆ ಕೊಡ್ತಾರೆ. ಇವತ್ತಿನವರೆಗೂ ಒಂದು ಪೇಪರ್ ಬಟ್ಟೆ ಹಂಗ ಕೊಡಂಗಿಲ್ಲ ಅಂಗಡಿಕಾರ, ಒಂದ್ ನಾಲ್ಕು ಸಿಂಗ ತಿನ್ನಿಸ್ಕೊಡಂಗಿಲ್ಲ ದಲಾಲ್ರ. ಎಂತ ಅದ್ಭುತ. ಜೊತೆಗೆ ನಮ್ಮ ಹೊಲ್ದಾಗ ಕುರಿ ತರಬಪ್ಪ ಅಂದ್ರೆ ಅತ್ಯಂತ ಪ್ರೀತಿಯಿಂದ ಉಚಿತವಾಗಿ ಕುರಿ ತರ್ತಾರ. ಇದಕ್ಕ ಏನ್ ಕೊಡ್ಬೇಕಂದಾಗ ಏನಿಲ್ರಿ, ಕಡೆ ದಿವಸ ನಿಮ್ ಹೊಲ ಬಿಟ್ಟು ಹೋಗೋ ದಿವಸ ನಮ್ಗೊಂದಿಷ್ಟು ಊಟ ಕೊಟ್ರೆ ಸಾಕಂತ, ಮತ್ತೇನು ಬೇಡೋದಲ್ಲ ಬಂಧುಗಳೇ. ಇಂಥ ಅದ್ಭುತ. ಇನ್ನೊಂದ್ ನೆನಪಿರ್ಲಿ, ಇವತ್ತು ಬ್ಯಾಂಕ್ ಬಂದಾವು, ಸಾಲ ಸಿಗಬಹುದು, ಸಾಲ ಸಿಗಬಹುದು, ಆದ್ರ ಸಾಲ ಮುಳುಗಾಗಂಗಿಲ್ಲ. ಸಾಲಕ್ಕ ಬಡ್ಡಿ ಕಟ್ಟಬೇಕ, ಸಾಲಕ್ಕೆ ಬಡ್ಡಿನೂ ಕಟ್ಟಬೇಕ, ಹೊಳ್ಳಿ ಸಾಲನೂ ಕಟ್ಟಬೇಕ. ನಾವು ಬಡತನ ಇದ್ದಾಗ ಸಾಲ ತಂದಿವ ಸಾಲನೂ ಕಟ್ಟಬೇಕು, ಬಡ್ಡಿನೂ ಕಟ್ಟಬೇಕು, ಮತ್ತ ಅವ್ರ ಕೈಲಿ ಅನಿಸ್ಕೋಬೇಕ. ಆ ಅವ್ರ ಬಾಗಿಲಕ್ಕೆ ಬಂದಾಗ ಯಪ್ಪ ಏನ್ ಅನ್ಬೇಕ. ಆದ್ರ ನಮ್ಮ ನಮ್ಮ ಏನು ನಮ್ಮ ಕುರಿಗಾರರು ಇವ್ರ ಎಂತ ಅದ್ಭುತವಾದಂತ ಬ್ಯಾಂಕ್ನ ಯಾವಾಗ ಕಂಡು ಹಿಡಿದ್ರೆ ನೆನಪಿರ್ಲಿ ನಿಮ್ಗ. ಊರಾಗ ಒಂದು ಮನೆತನ ತೊಂದರೆ ಒಳಗಾಗಿ ತಳಕು ಬಂದಾಗ, ಒಬ್ಬ ಮನುಷ್ಯ ಅಶಕ್ತ ಆದಾಗ, ಅವನ ಮನೆತನಕ್ಕೆ ಹಿನ್ನಡೆ ಆದಾಗ, ಎಂಟತ್ತು ಕುರಿ ಹಿಂಡಿನವ್ರು ಕೂಡ್ಕೊಂಡು ಎಲ್ಲಾರು ಒಂದೊಂದು ಮರಿ ಕೊಟ್ಟ, ಎಲ್ಲಾರು ಒಂದೊಂದು ಮರಿ ಕೊಟ್ಟ ಜೋಪಾನ ಮಾಡ್ಕೋ, ಆರ್ ತಿಂಗಳದ ನಿನ್ನ ಮನಿ ಉದ್ಧಾರ ಆಗ್ತದೆ ಅಂತೇಳಿ ಮಾಡ್ಕೊಂಡ್ ಬಂದಂತ ಪದ್ಧತಿ ಇದು. ಇಲ್ಲೇನು ಬರಿಸ್ಕೊಳ್ಳಂಗಿಲ್ಲ, ಕಾಗದಿಲ್ಲ, ಪತ್ರ ಇಲ್ಲ, ಬಾಂಡಿಲ್ಲ, ಹೊಳ್ಳಿ ಸಾಲ ತುಂಬಬೇಕಾಗಿಲ್ಲ, ಬಡ್ಡಿ ಕಟ್ಟಬೇಕಾಗಿಲ್ಲ, ಬಯಸ್ಕೊಳ್ಬೇಕು ಅಣಬೇಕಾಗಿಲ್ಲ, ಏನ್ ಹೊಳ್ಳೆ ಕೊಡಬೇಕಾಗಿಲ್ಲ. ಮತ್ತ ಅಂತ ಯಾವಾಗಾರ ಯಾವ ನಮ್ಮ ಮನುಷ್ಯ ಆದಾಗ ನೀನೊಂದು ಮರಿ ಕೊಡಂತ ಇಷ್ಟ ಹೇಳ್ತಾರ ಅವ್ರು. ಆದ್ರೆ ನೀವು ಉದ್ಧಾರ ಆಗ. ಇದು ಎಂತ ಅದ್ಭುತ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತ ಕುರಿ ಉಣ್ಣಿ ನಾನು ಕಂಬಳಿ ನೇಸ್ಕೊಂತೇನಪ್ಪ ಅಂತಂದ್ರ ಬುಟ್ಟಗಟ್ಲೆ ಉಣ್ಣಿ ಇವತ್ತಿನವರೆಗೂ ಪುಕ್ಷಟಿ ಕೊಡ್ತಾರ, ದಾನವಾಗಿ ಕೊಡ್ತಾರ. ಇಂಥ ದೊಡ್ಡ ಗುಣ. ಇನ್ನೊಂದು ಜೊತೆ ನೆನಪಿರ್ಲಿ, ಕುರಿ ಕಾಯುವಂತ ಕುರಿಗಾರ ಯಾವುದೇ ಅರಣ್ಯದೊಳಗೆ ಕುರಿ ಕಾಯ್ಲಿ, ಎಲ್ಲೋ ನಟ್ಟ ನೋಡು, ಯಾವ್ದೋ ಒಂದು ಭೂಮಿಯೊಳಗೆ ಕುರಿ ಕಾಯಿಲಿ ಎಲ್ಲೋ ಮನೆಯಿಂದ ಊರಿಂದ ಹತ್ತಾರು ಕಿಲೋಮೀಟರ್ ದೂರ ಇರ್ಲಿ, ಯಾರೊಬ್ರು ಹಸದು ಬಂದೇನಂತಂದ್ರ ಒಡ್ಚಿನೊಳಗಿದ್ದಂತ ಎರಡು ಮೂರು ರೊಟ್ಟಿ ಹೊರಗೆ ತೆಗೆದ ಡಬ್ರಿ ಒಳಗ ಅವನು ಮುರಿದು ಹಾಕಿ ಕುರಿ ಹಾಲು ಹಿಂಡಿ ಅವನ ಕಾಸಿ ಒಂದಿಷ್ಟು ಏನು ಒಡ್ಚಿನ ಒಂದು ಕಾಣಿದೊಳಗೆ ಬೆಲ್ಲ ಇರ್ತೈತಿ, ಆ ಬೆಲ್ಲ ಹಾಕಿ ಅದೇ ಎರಡು ಮೂರು ರೊಟ್ಟಿ ಒಳಗ ಅವನಿಗೆ ಹಾಲಿನ ಊಟ ಹಾಕಿ ಕಳಿಸ್ತಾರ ಅಂತಕ್ಕಂಥದ್ದು. ಇನ್ನೊಂದಿಷ್ಟು ಮಂದಿ ಇರ್ತಾರೆ, ಸಿಕ್ಕಾಪಟ್ಟಿ ಕಳಿಸಿರ್ತಾರೆ, ಯಾರು ಬಂದ್ರ ಇಲ್ಲ ಅಂತ ಹೇಳ್ಬಿಡಂತ, ಇಲ್ಲ ಅಂತ ಹೇಳ್ಬಿಡು, ದೇವ್ರ ಪಟ್ಟಿಗೆ ಬಂದ್ರೆ ಇಲ್ಲ ಅಂತ ಹೇಳ್ಬಿಡು. ಅವ್ರ ಒಳಗ್ ಬಂದ್ರೆ ಕಪ್ ಚಾ ಕುಡ್ಸೋದು ಗಿಡ್ಸೋದಾಗಿತ್ತು ಅಂತ ಮಾತಾಡ್ಸಕ್ಕೆ ಹೋಗುದಿಲ್ಲ. ಅಂತ ಮಂದಿ ಸಿಕ್ಕಾಪಟ್ಟಿ ಇರ್ತೈತಿ. ಆದ್ರೆ ಇವ್ರು ಹಂಗಲ್ಲ, ನಟ್ಟ ನಡುವ ಅರಣ್ಯದೊಳಗಿರ್ಲಿ, ಎಲ್ಲೇ ಇರ್ಲಿ, ಮನಿ ಎಷ್ಟರ ದೂರ ಇರ್ಲಿ, ಅವನ ಆಮೇಲೆ ನನಗೇನು ಇರ್ಲಿಲ್ಲ ಅಂದ್ರೆ ಉಪವಾಸ ಇರ್ಲಿ, ಚಿಂತಿಲ್ಲ. ಆದ್ರೆ ಹಸಿದು ನಮ್ಮ ಕುರಿ ತನಕ ಬಂದವನ ಹಂಗ ಕಳಿಸಬಾರ್ದಂತೆ ಇವತ್ತಿನವರೆಗೂ ಊಟ ಹಾಕಿ ಕಳಿಸ್ತಾರಂತಕ್ಕಂಥದ್ದು ನೆನಪು ತಿಳಿಬೇಡಿ, ತಿಳಿಬೇಡಿ, ಇರ್ಲಿ ಪಾಪ. ಆ ಎಂತ ಅದ್ಭುತ ಇದೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಹಿಂಗಾಗಿ ಇವತ್ತಿನವರೆಗೂ ಯಾರು ಬೋಣಿಗೆ ಮಾಡಕ್ ಕರೀತಾರಪ್ಪ ಅಂತಂದ್ರ, ಬೋಣಿಗೆ ಮಾಡಕ್ ಕರೀತಾರಪ್ಪ ಅಂದ್ರೆ ಕುರುಬರ್ನೇ ಕರೀತಾರ. ಕಾರಣ ಇಂಥ ಗುಣ ಇದ್ದಕ್ಕ. ಇವತ್ತ ಮಣಿ ತರ ಹಾಕ್ಬೇಕು ಕುರುಬ್ರಾಮ, ಬಣಿ ತರ ಹಾಕಬೇಕು ಕುರುಬ್ರಾಮ, ಹೊಸದಾಗಿ ಮೊದಲು ಹೊಲ ಬಿತ್ತಬೇಕು ಕುರುಬ್ರಾಮ, ಅಂಗಡಿ ಒಳಗೆ ಬೋಣಿಗೆ ಮಾಡಬೇಕು ಕುರುಬ್ರಾಮ. ಬಂಧುಗಳ ನೆನಪಲ್ಲಿ ಬರ ಬಿತ್ತಂದ್ರ ಕುರುಬ್ರಿಗೆ ಕಂಬಳಿ ಬೀಸ ಅಂತ ಅಂತಾರೆ ವಿನಃ ಬ್ಯಾರೆ ಯಾರಂತೆ ಹೋಗಿ ಕಂಬಳಿ ಬೀಸ ಅನ್ನಂಗಿಲ್ಲ. ಇಂಥ ಒಂದು ಧರ್ಮ ನಮ್ಮದು ಬಹಳ ದೊಡ್ಡ ಧರ್ಮ ಅನ್ನೋದನ್ನ ಇವೆಲ್ಲ ನಮ್ಮ ಧರ್ಮದ ಸಂಕೇತಗಳಿವು, ಇವನ್ನೆಲ್ಲ ಪಾಲಿಸ್ಕೊಂಡು ಬರ್ಬೇಕು. ನಿಮ್ ನೆನಪಿರ್ಬೋದು, ಈಗ ಡೊಳ್ಳಿನ ಪದ ಹಾಡಕ್ ಬಂದಾಗ ಇಂಥ ಅಂಗಿ ಹಾಕೊಂಡೆ ಅಂತೇಳಿ ನಿಮ್ಗೆ ಅನಿಸ್ಬೋದು. ನಾನ್ ನೌಕರಿ ಮಾಡಿದ್ರು ಸಹಿತ ನನಗೆ ಐವತ್ತು ವರ್ಷ ಏನು ಮುಗೀತಲ್ಲ. ಮೊದಲ ಸೂಟಿ ದಿವಸ ಒಲಿ ಅಂಗಿ ಹಾಕೋತಿದ್ದೆ, ಹಾಡಕ್ ಬಂದಾಗ ಇದ್ದೇ ಇದ್ದೆ ನಂದಿಲ್ಲ. ಐವತ್ತು ವರ್ಷ ಮುಗಿದಿಗೆ ನನಗೆ ಆರ್ ಎಷ್ಟೊಂದು ಆರು ತಿಂಗಳಾಯ್ತು. ಡಿಸೆಂಬರ್ ಇಪ್ಪತ್ತಾರಕ್ಕೆ ಮುಗೀತಿ. ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಆ ಅವತ್ತಿಂದ ಇವತ್ತಿನವರೆಗೆ ಹೊಳ್ಳಿ ಹಿಂಗೆ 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 ಅಂದ್ರ ನಮ್ಮ ಮೂಲ ಪರಂಪರೆ, ನಮ್ಮ ಜನಪದ ವೇಷಭೂಷಣ ಏನು ಒಲ್ಲಿ ಅಂಗಿ ಹೆಗಲ್ ಮ್ಯಾಗ ಕಾವೆಲ ಆ ಪಟಕ ಏನಿದೆ ಹಿಂಗೆ ಪದ್ಧತಿ ಇಟ್ಕೊಂಡ್ ಬಂದಿದ್ದೀನಿ ಬಂಧುಗಳೇ. ನೀವು ಕೂಡ ಇದನ್ನ ಆಚರಣೆ ಮಾಡಿ ಮಾಡಿ. ಈ ನಮ್ಮ ವಾಸು ಮಾಮ ಅದ ನೋಡ್ರಿ, ಹಾ ನಮ್ಮೂರಿಗೆ ಬಂದ ಪಟ ಸುತ್ತ ಅನಿವಾರ್ಯ. ಈ ಊರಾಗಿದ್ರು ಪಟ ಸುತ್ತ ಬಂದ ಎಂತ ಅದ್ಭುತ ನೋಡ್ರಿ. ಆ ಒಂದು ಸಭೆಗೆ ಹೋಗ್ತೀನಿ, ಆ ಅವನ ವೇದಿಕೆ ಮ್ಯಾಗ ಕರ್ಸಿ ಅವನ ಕುಂದಿರ್ಸಿ ಅವಂಗ ಮಾತಾಡಕ್ಕೆ ಹಚ್ಚಿಲ್ಲ. ಅದು ತಳಗಿದ್ರು ಸಹಿತ ನಮ್ಮ ಪದ್ಧತಿ ಬಿಟ್ಟಿಲ್ಲ. ಅಲ್ಲಿ ನಮ್ಮೊಬ್ರು ಹಿರಿಯರಲ್ಲ. ಇವತ್ತು ಅಕ್ಕಂಗಿಯರ್ ನೋಡಿ ತಲೆ ಮ್ಯಾಗ ಎಷ್ಟೋ ಮಂದಿ ಸೆರಗ ಹಾಕೊಂಡ್ ಕುಂತಾರ. ಇದು ನಮ್ಮ ಪದ್ಧತಿ, ಇದನ್ನ ಬಿಡಬಾರ್ದಂತೆ. ಅದ್ರಾಗ ಇದು ಗುಡದರಿ ಮಂದಿ ಅಂತಾರೆ ಈ ಕಡೆ ಮಂದಿಗೆ. ಈ ನಮ್ಮ ಮುರುಗೋಡ, ಸಿಂದೋಗಿ, ಮುನ್ನೋಳಿ ಮಂದಿ ಮಂದಿಗೆ ಕಾತ್ರಾಳ ಮಂದಿ ಗುಡದರಿ ಮಂದಿ ಅಂತಾರ. ನೆನಪಿರ್ಲಿ, ಲಗ್ನದಾಗ ಆಟಕ್ಕೆ ಹೋಗಿ ಮಾಸ್ತಾರ, ಇಲ್ಲಿ ಶುರು ಮಾಡ್ರೆ ಇಲ್ಲಿ ತಂದು ಹಚ್ಚಿರ್ತಾರ. ಆ ಈಗಿರ್ತಾವ್ರು ಎರಡು ಸಿಕ್ಕಾಪಟ್ಟಿರ್ತೈತಿ, ಈಗ ಬೇಕಾದಿರ್ತೈತಿ. ಹಾ, ಈಗ ನಾವು ಬಡವ್ರ ಕರೆ ಅಡ್ಡ ಕುಂಕುಮ ಮಸ್ತ್ ಬಿಡಿತಾರ. ಅವ್ರ ಒಂದ್ ಸಣ್ಣ ಟಿಕೆಟ್ ಒಂದ್ ಸಣ್ಣ ಟಿಕೆಟ್ ಹೆಚ್ಚಿಕೊಂಡಿರ್ತಾರೆ ಹೊಸನಮುನಿ ಮಂದಿ. ಅದಕ್ಕೆ ಇವನ್ನೆಲ್ಲ ನಮ್ಮ ಪದ್ಧತಿ ಬಿಡಬಾರ್ದು. ಅಡ್ಡ ಇವತ್ತಿ ಬಂಡಲ್ ಹಚ್ಕೊಂಡವ್ರ ಜೊತೆ ಕುಂಕುಮ ಯಾರ ಅಡ್ಡ ಕುಂಕುಮ ಹಚ್ಚುವಂತವ್ರು ನಮ್ಮ ಧರ್ಮದವ್ರು ಮಾತ್ರ ಹಚ್ಚುವಂತಾರ. ಯಾವ ಧರ್ಮದೊಳಗೂ ಇಲ್ಲಿಂದ ಇಲ್ಲಿ ಮಟ್ಟಿಗೆ ಕುಂಕುಮ ಹಚ್ಚುವಂತ ಪದ್ಧತಿ ಇಲ್ಲ. ಆದ್ರೆ ಒಂದ್ ಚೂರ ಕುಂಕುಮ ಹಚ್ಚೋರು ಪ್ರಚಾರ ತಗೊಂಡ್ಬಿಟ್ರ ನಮ್ದು. ಸ್ವಲ್ಪ ಕುಂಕುಮ ಹಚ್ಚೋರು ಪ್ರಚಾರ ತಗೊಂಡ್ರು. ಆದ್ರೆ ನಾವು ಹತ್ತತ್ತು ಮಂದಿಗೆ ಆಗುವಷ್ಟು ಕುಂಕುಮ ಬಡ್ಕೊಳ್ಳೋದು ನಮ್ಗೆ ಪ್ರಚಾರ ಸಿಗ್ಲಿಲ್ಲ ಅಂತಕ್ಕಂಥದ್ದು. ಬಂಧುಗಳ, ಇಂಥ ನಮ್ಮ ಧರ್ಮ ಬಹಳ ಅದ್ಭುತ ಧರ್ಮ ಐತಿ. ನಾವು ಇವು ಯಾವುದೇ ಪರಂಪರೆಯನ್ನ ಬಿಡುದಾಗಬಾರ್ದು ಅಂತಕ್ಕಂಥದ್ದನ್ನ ನೆನೆಸಿ ಒಲ್ಲಿ ಉಡಾಕ, ನಿಲುವಂಗಿ ಹಾಕೊಳಕ, ಪಟಕ ಸುತ್ತಾಕ ನಾವು ಕಲ್ಕೋಬೇಕು. ನಮ್ಮ ಧರ್ಮ ಏನ್ ಹೇಳ್ತೈತಿ ಅಂತಂದ್ರ, ಕೈಯೊಳಗ್ ಕಡೆ, ಕೊರಳೊಳಗ್ ಥೈತ, ಕಿವಿಯೊಳಗ್ ಮುರುವ, ಇವು ಗಡ್ಡ, ಇವು ಇವು ನಮ್ಮ ಸಂಕೇತಗಳು. ಆಮೇಲೆ ನಿಜವಾದ ಕುರುಬರು ಗಡ್ಡ ಮೀಸಿ ಬಳಸಂಗಿಲ್ಲ. ನಾವು ಗಡ್ಡ ಮೀಸಿ ಬಿಡ್ಬೇಕಂತಿದೆ ನಮ್ಮ ಇದ್ರೊಳಗ. ವಾ ಜನಿಸಿದ್ರೆ ಕಡಿಮೆ ಕಡಿಮೆ ಬಿಡ್ರಿ, ಗಡ್ಡ ಬಿಡುವಷ್ಟು ಧೈರ್ಯ ಇಲ್ಲಕ್ಕೂ ಮೀಸಿ ಬಳಸೋದು ಮಾತ್ರ ಮಾಡಕ್ ಹೋಗ್ಬೇಡ. ಗಡ್ಡ ಬಿಡ್ರಿ, ಬೇಕಾದ್ರೆ ಬಿಡ್ರಿ, ಆದ್ರೆ ಮೀಸಿ ಮಾತ್ರ ತಗ್ಸುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅದು ನಮ್ಮ ಇದೇ ಹಿಂಗೆ ಪದ್ಧತಿ ಇದೆ. ಇರ್ಲಿ ಬಂಧುಗಳೇ, ಯಾಕಂದ್ರೆ ಕಾಡ ಪ್ರಾಣಿಗಳು ನಮ್ಮ ನೋಡಿ ಹೆದರ್ಬೇಕಂತೇಳಿ ಗಡ್ಡ ಮೀಸಿ ಅಂತ ಬಿಡ್ತಿದ್ರಂತ, ಪ್ರಾಣಿಗಳ ಸಹಿತ ನಮ್ಮ ಸಮೀಪ ಬರಬಾರ್ದು ಅಂತ ಹೇಳಿ. ಬಂಧುಗಳೇ, ಇಂಥ ಒಂದು ಅದ್ಭುತ ಧರ್ಮದೊಳ ನಮ್ಗೆ ಸಿಕ್ಕಿದ್ದು. ಜೊತೆಗೆ ನಮ್ಮ ಎಲ್ಲ ಮಾತು ಈಗ ನೋಡ್ರಿ, ಒಂದು ಮಾತು ಹೇಳ್ತೀನಿ, ಯಾರು ಮನೆಗಳು ನಮ್ಮ ಹುಲಿಜಂತಿ ಮಾಳಿಂಗರಾಯ ನಮ್ಮ ಧರ್ಮದ ಅತ್ಯಂತ ಸರ್ವಶ್ರೇಷ್ಠ ಮಹಾಜ್ಞಾನಿ ಪವಾಡ ಪುರುಷರವರು. ಅವ್ರು ಎಂತ ತಪಸ್ಸು ಮಾಡಿದ್ರು, ಎಂತ ಭಕ್ತಿ ಮಾಡಿದ್ರು ಅಂದ್ರೆ ಸಾಕ್ಷಾತ್ ಶಿವ ಪಾರ್ವತಿ ಪ್ರತಿ ವರ್ಷ ಬಂದು ಮುಂಡ ಸುತ್ತುವಂತ ಭಕ್ತಿ ಮಾಡ್ಯಾರ. ಇವತ್ತಿನವರೆಗೂ ಛತ್ತೀಸ್ ಕೋಟಿ ದೇವಾಣ ದೇವತೆಗಳೊಳಗ ಶಿವ ಪಾರ್ವತಿ ಮಾತ್ರ ಬದುಕಿದ್ದಾರೆ. ಅವರು ವರ್ಷಕ್ಕೊಮ್ಮೆ ಹುಲಿಜಂತಿ ಬಂದು ಮುಂಡ ಸುತ್ತಾರೆ, ಅವರು ಬದುಕಿದ್ದಾರೆ ಅಂತಕ್ಕಂಥ ಸಾಕ್ಷಿ ಕೊಟ್ಟವ್ರು ನಮ್ಮ ಮಾಳಿಂಗರಾಯ. ಉಳಿದ ದೇವರು ಇಲ್ಲಿ ಭೂಮಿಗೆ ಬಂದವು, ಅಲ್ಲಿ ಬರ್ತಾವ, ಇಲ್ಲಿ ಬರ್ತಾವ ಅಂತ ಯಾ ದೇವರು ಇತಿಹಾಸ ಇಲ್ಲ ಮಮ್ಮ, ಯಾ ದೇವ್ರದ್ದು ಇತಿಹಾಸ ಇಲ್ಲ. ಶಿವ ಪಾರ್ವತಿ ಇವತ್ತಿನವರೆಗೂ ಜಾಗೃತವಾಗಿದ್ದಾರೆ. ಅವರು ಕೇವಲ ಪುರಾಣದೊಳಗ ಕಾಲ್ಪನಿಕ ದೇವರುಗಳಲ್ಲ. ಅವರು ಪ್ರತಿ ವರ್ಷ ನಮ್ಮ ಮಾಳಿಂಗರಾಯ ಮುಂಡ ಸುತ್ತಲಿಕ್ಕೆ ಭೂಮಿಗೆ ಬರ್ತಾರೆ ಅಂತಕ್ಕಂಥ ಸಾಕ್ಷಿ ಕೊಟ್ಟಂತ ಧರ್ಮ ನಮ್ಮದು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡಬೇಕು. ಹಿಂಗ ಜಗತ್ತಿನೊಳಗೆ ಯಾವುದೇ ಧರ್ಮದೊಳಗ ಪವಾಡ ಮಾಡಿದಂಥವ್ರು ಯಾರು ಇಲ್ಲ ಅಂತಕ್ಕಂಥದ್ದು ನಮ್ಮ ಹೆಮ್ಮೆ. ಇನ್ನ ಕನಕದಾಸರು, ಕನಕದಾಸರು ಯಮನ ಕ್ವಾನನ ಭೂಮಿಗೆ ತಂದವರು ಕನಕದಾಸರು. ಇನ್ನ ಕಾಳಿದಾಸರು ಸಾಕ್ಷಾತ್ ಏನು ಆದಿಶಕ್ತಿ ಮಹಾಕಾ ಮಹಾಕಾಳಿ ಕಾಳಿಕಾಂಬ, ಆ ಕಾಳಮ್ಮ ದೇವಿಯಿಂದಲೇ ನಾಲ್ಗಿ ಮ್ಯಾಗ ಓಂಕಾರವನ್ನು ಬರ್ಸ್ಕೊಂಡಂತ ಮಹಾಜ್ಞಾನಿಗಳು ಕಾಳಿದಾಸರು. ಇನ್ನು ನಮ್ಮ ಕುರುಬ ಗೊಲ್ಲಾಳ ಶ್ರೀಶೈಲಕ್ಕೆ ಹೋಗಿ ಲಿಂಗ ತರಕ್ಕಾಗಲಿಲ್ಲ ಅಂತೇಳಿ ಜಂಗಮರಿಗೆ ದುಡ್ಡು ಕೊಟ್ಟು ಕಳಿಸಿದ್ರೆ ಅವ್ರು ಜಂಗಮರು ಇವನು ದುಡ್ಡು ಬಳಸಿ ಹಿಕ್ಕಿ ಕೈಯ ಕೊಟ್ಟು ಕಿವ್ಯಾ ಮಂತ್ರ ಹೇಳಿ ಹೋಗ್ಬಿಟ್ಟವ. ಕಿವಿ ಹೂ ಇಟ್ಟಂಗ್ ಮಾಡಿ ಹೇಳ್ಬಿಟ್ರು ಸಹಿತ ಹಿಕ್ಕಿನೇ ಶಿವ ಅಂತೇಳಿ ಆ ಪೂಜೆ ಮಾಡಿ ಹಿಕ್ಕಿಯೊಳಗೆ ಸಾಕ್ಷಾತ್ ಶಿವ ಎದ್ದು ಬರೋಂಗ್ ಮಾಡಿದರು. ಯಾರೋ ನಮ್ಮ ಗೋಲ್ಗೇರಿಯ ಕುರುಬ ಗೊಲ್ಲಾಳ ಮಹಾಶಿವಶರಣರು ಅಂತಕ್ಕಂಥದ್ದು. ಇನ್ನು ನಮ್ಮ ಲಡ್ಡು ಮುತ್ಯ, ಲಡ್ಡು ಮತ್ತೆ ನಾನ್ ನೋಡಿದೀನಿ, ನೀವು ನೋಡಿರ್ಬೋದು ಹಿರಿಯರು ಎಷ್ಟು ಮಂದಿ. ಇತ್ತೀಚೆಗೆ ಅತ್ಯಂತ ಇತ್ತೀಚೆಗೆ ಅವರು ಸ್ವಾಧೀನರಾಗಿದ್ದಾರೆ. ಹೆಗಲಿ ಮೇಗಿನ ಏನು ತಟ್ಟ, ತಟ್ಟಿನ ಲಡ್ಡ, ತಟ್ಟಿನ ಲಡ್ಡು ಬೀಸಿದ್ರೆ ಮಳಿ ಸುರಿಸಿದಂತ ಮಹಾತ್ಮ. ಆ ಹತ್ತತ್ತು ವರ್ಷ ಬರ ಬೀಳ್ತಿದ್ದಿಲ್ಲ ಅಂತ ಲಡ್ಡು ಮತ್ತೆ ಲಡ್ಡು ಬೀಸಿದ್ರೆ ಅಂತ ಮಹಾತ್ಮರು ನಮ್ ನಮ್ ಧರ್ಮದೊಳಗಾಗಿದ್ದಾರೆ. ಬೇರೆ ಧರ್ಮದೊಳಗೂ ಮಹಾತ್ಮರು ಇದ್ದಾರೆ, ಅವ್ರನ್ನೂ ನೆನೆಸೋಣ. ನಮ್ ಧರ್ಮ ಧರ್ಮದೊಳಗಿದ್ದಂತ ಮಹಾತ್ಮರು ನಾವು ನೆನೆಸೋಣ ಆಗೋಣ ಅಂತಕ್ಕಂಥದ್ದನ್ನು ನೆನೆಸಿ, ಬಂಧುಗಳೇ, ಯಾವುದೇ ನಾವು ಉತ್ಸವ ಮಾಡುವಾಗ, ಜಾತ್ರೆ ಮಾಡುವಾಗ, ಏನಾದ್ರು ಸಭೆ ಸಮಾರಂಭ ಮಾಡುವಾಗ ಅತ್ಯಂತ ಪ್ರೀತಿಯಿಂದ ಅಣ್ಣ ತಮ್ಮಂದಿರಂತೆ ಒಂದೇ ಮನೆಯವರು ಅನ್ನುವಂಗ ನಮ್ಮ ಎಲ್ಲ ವೈಮನಸ್ಸುಗಳನ್ನ ಬದಿಗಿಟ್ಟು ಅತ್ಯಂತ ಪ್ರೀತಿಯಿಂದ ಪಾಲ್ಗೊಳ್ಳೋಣ. ಆ, ನಾವು ನಾವು ಬೀರೇಶ್ವರನ ಪರಂಪರೆಯವರು ನಾವೆಲ್ಲ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ. ನಾವು ಅತ್ಯಂತ ಪ್ರೀತಿಯಿಂದ ಅಣ್ಣ ತಮ್ಮರಂತೆ ಅತಿ ವಿಶ್ವಾಸದಿಂದ ಅಂತ ಜಾತ್ರೋತ್ಸವಗಳನ್ನು ಮಾಡಿ ಬೇರೆ ಸಮಾಜದವರಿಗೆ ಮಾರ್ಗದರ್ಶಕರಾಗಬೇಕು. ನಾವು ನೋಡಪ್ಪ, ಎಷ್ಟು ಚಂದ ಮಾಡ್ತಾರೆ ಕುರುಬ ಜನಾಂಗದವರು, ಹಾಲು ಸಮಾಜದವರು ಎಷ್ಟು ಚಲೋ ಮಾಡ್ತಾರೆ ಅನ್ನೋಂಗ ಆಗ್ಬೇಕು ಅನ್ನೋದಂಗ.